Hello hi friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ.
ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದು ಸುಂದರವಾದ ಕ್ರೋಶ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಇದು ರೇಂಜ್ ಬಂದುಬಿಟ್ಟು 250ಯಿಂದ 300 ಒಳಗೆ ತೊಗೋಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ಹಾಕ್ತಿದ್ದೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಬನ್ನಿ ನೋಡಿ, ಫಸ್ಟ್ ಸ್ಟಾರ್ಟಿಂಗಲ್ಲಿ 5 ಚೈನ್ಗಳನ್ನು ಹಾಕೋಬೇಕಾಗುತ್ತೆ. ಕುಚ್ಚು ಕಟ್ಟಲಿಕ್ಕಂತ ಹೇಳಿ 5 ಚೈನ್ನ ತಗೊಂಡು ಇಲ್ಲಿಗೆ ಸ್ಯಾರಿಯೊಂದಿಗೆ ನಾವು ಅದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ನಾನು ಮಾಡ್ತಾಯಿದ್ದೀನಲ್ವ ಆ ಥರ. ನಂತರ ಅಲ್ಲಿಗೆ ಒಂದು ಬೀಡ್ಸ್ನ ಹಾಕಬೇಕಾಗುತ್ತೆ. ಆ ಥ್ರೆಡ್ಡಿಗೆ ನಾನು ಗೋಲ್ಡನ್ ಕಲರ್ ಬೀಡ್ಸ್ನ ತೊಗೊಂಡಿದ್ದೀನಿ, ಆ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಈ ಬೀಡ್ಸ್ನ ಹಾಕಿಬಿಟ್ಟು ಕ್ರೋಶನ ಎಳ್ಕೋಬೇಕಾಗುತ್ತೆ. ಎಳ್ಕೊಂಡು ಈಗ ಅದಕ್ಕೆ ನಾನು ಡಬಲ್ ಕ್ರೋಶನ ಮಾಡ್ತಾ ಹೋಗ್ತಾ ಇದ್ದೀನಿ. ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಯಾರಿಯೊಂದಿಗೆ ಒಂದು ನಾಟನ್ನ ಹಾಕೋಬೇಕಾಗುತ್ತೆ. ನೋಡಿ ಈ ಥರ. ನಂತರ ಸೀರೆನ ಒಂದು ಕ್ರೋಶನ ಮಾಡಿಬಿಟ್ಟು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಈ ಥರ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಡೈರೆಕ್ಟಾಗಿ ನಾವು ಫಸ್ಟ್ not ಹಾಕಿದ್ವಲ್ವ, ಬೀಡ್ಸ್ ಹಾಕಿದಾಗ ಒಂದು ನಾಟ್ ಹಾಕಿದ್ವಲ್ವ, ಆ ನಾಟಿಗೆ ನಾವು ಡೈರೆಕ್ಟಾಗಿ ಒಂದು ಸಿಂಗಲ್ ಕ್ರೋಶನ ತಗೋಬೇಕಾಗುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ, ಆ ಜಾಗಕ್ಕೆ ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ. ಈ ಥರ ಎಳ್ಕೋಬೇಕು. ಎಳ್ಕೊಂಡ ನಂತರ ಮತ್ತೆ ಸೀರೆನ ಉಲ್ಟಾ ತಗೋಬೇಕಾಗುತ್ತೆ. ಉಲ್ಟಾ ತಗೊಂಡು ಇಲ್ಲಿ ನಾನು ಡಬಲ್ ಕ್ರೋಶನ ಮಾಡ್ತಾ ಹೋಗ್ತೀನಿ. ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶನ ಎಳ್ಕೊಂಡು ನೀಟಾಗಿ ಅದನ್ನು ಈಗ ನಾನು ಎಳ್ಕೊತಿದ್ದೀನಲ್ವ, ಹೀಗೆ ನೀಟಾಗಿ ಇಟ್ಕೋಬೇಕು. ನಂತರ ನಾನು ಡಬಲ್ ಕ್ರೋಶನ ಮಾಡ್ತಾ ಹೋಗ್ತೀನಿ. ಹಿಂದೆಗಡೆ ಚೈನ್ ಇದೆ ನೋಡಿ, ಬೀಡ್ಸ್ ಹಿಂದೆಗಡೆ ಒಂದು ಚೈನ್ ಇರುತ್ತೆ. ಲಾಕ್ ಮಾಡಲಿಕ್ಕಂತ ನಾವು ಯೂಸ್ ಮಾಡಿದ್ದಲ್ವ, ಆ ಚೈನ್ನ ನಾನು ಯೂಸ್ ಮಾಡಿಕೊಂಡು ಕಂಬಗಳನ್ನು ಹಾಕ್ತಾ ಹೋಗ್ತೀನಿ ಅಲ್ಲಿ. ಈ ಥರ ಎಳ್ಕೊಂಡ್ಬಿಟ್ಟು ಚೈನಿಗೆ ಕಂಬಗಳನ್ನು ಹಾಕ್ತಾ ಹೋಗಬೇಕು. ಡಬಲ್ ಕ್ರೋಶ ಕಂಬಗಳನ್ನು ಹಾಕ್ತಾ ಹೋಗಬೇಕು. ನೋಡಿ ಹೀಗೆ ಡಬಲ್ ಕ್ರೋಶ ತಗೊಂಡು ಚೈನ್ಗಳನ್ನು ಹಾಕ್ತಾ ಹೋಗಬೇಕು. ಒಂದು ಚೈನ್ ಹಾಕಿದ್ದೀನಿ, ಈಗ ಎರಡನೇದು ಹಾಕ್ತಾ ಇದ್ದೀನಿ. ಬೀಡ್ಸ್ ಹಿಂದೆ ಒಂದು ಎಳೆ ಇರುತ್ತೆ, ಒಂದು ದಾರದ ಎಳೆ ಇರುತ್ತೆ, ಆ ದಾರಕ್ಕೆ ಕಂಬಗಳನ್ನು ಹಾಕ್ತಾ ಹೋಗಬೇಕು.
ಇದು ನೈಟ್ ಮಾಡಿರೋದ್ರಿಂದ ಅಷ್ಟೊಂದು ಕ್ಲಿಯರೆನ್ಸ್ ಇಲ್ಲ ವಿಡಿಯೋ, ಆದರೂ ಕಾಣಿಸ್ತಿದೆ ಅಲ್ವಾ? ಕಾಣಿಸ್ತಿದೆ, ನಾನು ಹೇಳ್ತಾನೂ ಕೂಡ ಇದ್ದೀನಿ. ಮತ್ತೆ ಡಬಲ್ ಚೈನ್ ತೊಗೊಂಡು ಈಗ ಮೂರನೇ ಚೈನ್ನ ಹಾಕ್ತಾ ಇದ್ದೀನಿ ನಾನು. ಸಾರಿ, ಕಂಬಗಳನ್ನು ಹಾಕ್ತಾ ಇದ್ದೀನಿ. ಮೂರನೇ ಕಂಬ ಹಾಕ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಮತ್ತೊಂದು ಕಂಬ ಹಾಕ್ತೀನಿ, ನಾಲ್ಕನೇ ಕಂಬ ಇದು. ಹೀಗೆ ಮತ್ತು ಟೋಟಲಾಗಿ 5 ಕಂಬಗಳನ್ನು ಹಾಕ್ಕೊಂಡಿರ್ತೀನಿ ಫ್ರೆಂಡ್ಸ್. 5 ಕಂಬಗಳ ನಂತರ ನಾನು ಸೀರೆಯೊಂದಿಗೆ ಮತ್ತೆ ಒಂದು ನಾಟ್ ತೊಗೊತೀನಿ. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಎಳ್ಕೊಂಡು ಒಂದು ನಾಟನ್ನ ತೊಗೊತೀನಿ.
ಈ ಡಿಸೈನ್ಗೆ ಮ್ಯಾಂಗೋ ಡಿಸೈನ್ ಅಂತ ಹೇಳ್ತೀನಿ ನಾನು. ಮ್ಯಾಂಗೋ ಹಾಗೆ ಇರುತ್ತೆ ಅಲ್ವಾ, ಚಿಕ್ಕದಿದ್ದಾಗ ಎಳೆಯದಿದ್ದಾಗ ಈ ಥರನೇ ಇರುತ್ತೆ. ಅದರಿಂದ ಇದನ್ನು ನಾನು ಮ್ಯಾಂಗೋ ಡಿಸೈನ್ ಅಂತ ಹೇಳ್ತೀನಿ. ನೋಡಿ, ಈ ಥರ ಮಾಡಿದ್ದೀನಿ. ನಂತರ ಮತ್ತೆ ಸೇಮ್ 5 ಚೈನ್ಗಳನ್ನು ತೊಗೋಬೇಕು. ಈಗ ನಾನು ಹಾಕಿರುವಂಥ ಡಿಸೈನ್ನ ಹಾಕ್ತಾ ಹೋಗಬೇಕು. ನೋಡಿ, ಮತ್ತೆ ಬೀಡ್ಸ್ ತೊಗೊಂಡೆ. ಇನ್ನೊಂದು ಸಲ ನಿಮಗೆ ಕ್ಲಿಯರೆನ್ಸ್ ಆಗಿ ಗೊತ್ತಾಗಲಿ ಅಂತ ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಬೀಡ್ಸ್ನ ತೊಗೊಂಡು ಬೀಡ್ಸ್ನ ಸ್ಯಾರಿಯೊಂದಿಗೆ ಲಾಕ್ ಮಾಡ್ಕೋಬೇಕಾಗುತ್ತೆ. ಈಗ ಲಾಕ್ ಮಾಡ್ಕೊಂಡ ನಂತರ ನಾವು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಉಲ್ಟಾ ತಿರುಗಿಸ್ಕೊಂಡು ನೋಡಿ, ಈ ಥರ ನಾಟ್ ಮಾಡಿಕೊಂಡು ನಂತರ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಉಲ್ಟಾ ತಿರುಗಿಸ್ಕೊಂಡು ಅದೇ ನಾನು ಆಗಲೇ ತೋರಿಸಿದ್ನಲ್ವ, ಸ್ಟಾರ್ಟಿಂಗಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಅದನ್ನು ನೀಟಾಗಿ ಇಟ್ಕೊಂಡು ನಂತರ ಬೀಡ್ಸ್ ಹಿಂದೆ ಒಂದು ಎಳೆ ದಾರ ನೋಡಿ, ಒಂದೇ ಒಂದು ಥ್ರೆಡ್ ಹೋಗಿರುತ್ತೆ. ಒಂದೆಳೆ ಅಂದರೆ ಒಂದೆಳೆ ಅಲ್ಲ, 6 ಎಳೆನೂ ಇರುತ್ತೆ. ನಾನು ಹೇಳಿರೋದು ಒಂದೇ ಥರ ಹೋಗಿರುತ್ತೆ. ಆ ಎಳೆಗೆ ನಾವು 5 ಕಂಬಗಳನ್ನು ಹಾಕ್ತಾ ಹೋಗಬೇಕು ಡಬಲ್ ಕ್ರೋಶದಿಂದ. 5 ಕಂಬಗಳನ್ನು ಹಾಕಿದ ನಂತರ ಲಾಸ್ಟಲ್ಲಿ ನಾವು ಆಗಲೇ ನಾನು ಜಾಯಿಂಟ್ ಮಾಡಿದಲ್ವ ಸೀರೆಯೊಂದಿಗೆ, ಹಾಗೆಯೇ ಹಾಕ್ತಾ ಹೋಗಬೇಕಾಗುತ್ತೆ.
ಫ್ರೆಂಡ್ಸ್, ನಾನು ಹಾಕ್ತಿರುವಂಥ ಕುಚ್ಚುಗಳು ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡ್ತಾ ಹೋಗಿ, ಓಕೆನಾ? ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಎಂತೆಂಥ ಕುಚ್ಚುಗಳನ್ನು ಹಾಕಿದ್ದೀನಂತ, ಅದನ್ನು ಕೂಡ ನೋಡಿ ಮತ್ತು ನನ್ನ ವಿಡಿಯೋಗಳಿಗೆ ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್ ಎಲ್ಲರೂ ಕೂಡ. ಮತ್ತು ಹೀಗೇ 5 ಕಂಬಗಳನ್ನು ಹಾಕ್ತಾ ಅದನ್ನು ಸ್ಯಾರಿಯೊಂದಿಗೆ ಜಾಯಿಂಟ್ ಮಾಡಿ ಎಂಡ್ ಮಾಡಬೇಕಾಗುತ್ತೆ. ನಂತರ ಇದೇ ತರಹ 4 ಮ್ಯಾಂಗೋ ಡಿಸೈನ್ಗಳನ್ನು ಹಾಕಬೇಕು. ಹಾಕಿದ ನಂತರ ಅಲ್ಲಿ ನಾನು ಸ್ಪೇಸ್ ಬಿಟ್ಟಿದ್ದೀನಲ್ವ, 5-5 ಚೈನ್ಗಳನ್ನು ಹಾಕಿ ಆ ಚೈನ್ ಜಾಗದಲ್ಲಿ ಕುಚ್ಚು ಕಟ್ಟಬೇಕಾಗುತ್ತೆ, ಡಬಲ್ ಕಲರ್ ಕುಚ್ಚು.
ಸೀರೆ ಡಬಲ್ ಕಲರ್ ಇರೋದ್ರಿಂದ ಡಬಲ್ ಕಲರ್ ಕುಚ್ಚನ್ನು ಕಟ್ಟಬೇಕಾಗುತ್ತೆ. ನೋಡಿ, ಎಂಡಲ್ಲಿ ಹೀಗೆ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಚೆನ್ನಾಗಿ ಹಾಕಿದ್ದೀನಿ ಅಂತ ಅನಿಸ್ತಿದೆ ನನಗೆ. ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೂಪರಾಗಿ ಬಂದಿದೆ ಅಲ್ವಾ? ಎಳೆ ಮಾವಿನಕಾಯಿ ಹೀಗೆ ಇರುತ್ತೆ ಮರದಲ್ಲಿ ಚಿಕ್ಕ ಚಿಕ್ಕದಾಗಿ. Okay friends, bye.